Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ನೀವು ಎಂದಾದರೂ ಭಾರತದ ಟಾಪ್ ಟೆನ್ ಶ್ರೀಮಂತ ದೇವಾಲಯಗಳು ಯಾವ್ಯಾವ್ದು ಅಂತ ಯೋಚನೆ ಮಾಡಿದ್ದೀರಾ? ಇವುಗಳು ಸಂಪತ್ತು ವರ್ಷಕ್ಕೆ ಎಷ್ಟು ಕೋಟಿ ಗೊತ್ತಾ? ದೇವಾಲಯಕ್ಕೆ ಬರುವಂತ ಹಣವನ್ನ ಎಣಿಸಲು ಎಷ್ಟು ವರ್ಷಗಳು ಬೇಕಾಗಬಹುದು ಗೊತ್ತಾ? ಶ್ರೀಮಂತ ವ್ಯಕ್ತಿಗಳಿಗಿಂತ ಅತಿ ಶ್ರೀಮಂತವಾಗಿರುವ ದೇವರು ದೇವಸ್ಥಾನಗಳು ಯಾವ್ಯಾವ್ದು? ಯಾಕೆ ದೇವಸ್ಥಾನಗಳಿಗೆ ಕೋಟಿ ಕೋಟಿ ಹಣ ನದಿಯಂತೆ ಹರಿದು ಬರುತ್ತದೆ ಎಂಬುದನ್ನ ಯಾವಾಗ್ಲಾದ್ರೂ ಯೋಚನೆ ಮಾಡಿದ್ರ? ಕೆಲವು ಭಕ್ತರು ನೂರು ರೂಪಾಯಿ ಹಾಕ್ತಾರೆ, ಕೆಲವರು ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ. ಕಾಲಕ್ರಮೇಣ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಖಜಾನೆಯಾಗುತ್ತದೆ ಅನ್ನೋದು ನಿಮಗೆ ಗೊತ್ತಾ? ಹಾಗಾದ್ರೆ ಪ್ರಶ್ನೆ ಏನಂದ್ರೆ, ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಯಾವುದು? ಒಂದು ವರ್ಷದಲ್ಲಿ ಯಾವ ದೇವಾಲಯಕ್ಕೆ ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಬರುತ್ತದೆ? ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಹಿಂದೂಗಳಿಗೆ ದೇವರು ಎಂದರೆ ಅಪಾರ ಭಕ್ತಿ. ಪುರಾತನ ಕಾಲದಿಂದ ಭಾರತ ದೇಶವು ದೇವಾಲಯಗಳ ತವರೂರು ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಒಂದಿಲ್ಲೊಂದು ದೇವಸ್ಥಾನಗಳು ಪ್ರತಿಯೊಂದು ಊರಿನಲ್ಲೂ ಇದ್ದೇ ಇರುತ್ತದೆ. ಸಂಸ್ಕೃತಿಗಳ ನೆಲೆಬೀಡು ಆಗಿರುವ ಭಾರತ ಕಲೆ, ವಾಸ್ತುಶಿಲ್ಪ, ಐತಿಹಾಸಿಕ ಇತಿಹಾಸವನ್ನು ಹೊಂದಿದೆ. ಶತಮಾನಗಳಷ್ಟು ದೇವಾಲಯಗಳು ಹಳೆಯದ್ದರೂ ಪವಿತ್ರ ಸ್ಥಳಗಳಿಗೆ ಪ್ರತಿನಿತ್ಯವೂ ಲಕ್ಷಾಂತರ ಭಕ್ತರು ಮತ್ತು ಪ್ರವಾಸಿಗರು ಭೇಟಿಯನ್ನು ನೀಡುತ್ತಲೇ ಇರುತ್ತಾರೆ. ದೇವಾಲಯಕ್ಕೆ ಬರುವಂತಹ ಜನರು ಕಾಣಿಕೆಯ ರೂಪದಲ್ಲಿ ಹಣ, ಬೆಳ್ಳಿ, ಚಿನ್ನ ಮತ್ತು ಹರಕೆ ಮಾಡಿಕೊಂಡಂತಹ ವಸ್ತುಗಳನ್ನ ನೀಡುತ್ತಾರೆ. ಇದು ಕಾಲಾನಂತರದಲ್ಲಿ ಅಂತಹ ದೇಣಿಗೆಗಳು ಮತ್ತು ಈ ದೇವಾಲಯ ಟ್ರಸ್ಟ್ಗಳು ರೂಪುಗೊಂಡಿವೆ. ದೇವಾಲಯದ ವಿಶಾಲವಾದ ಭೂ ಪ್ರದೇಶಗಳು ಅವುಗಳನ್ನು ದೇಶದ ಅತ್ಯಂತ ಶ್ರೀಮಂತ ಧಾರ್ಮಿಕ ಸಂಸ್ಥೆಗಳ ಶ್ರೇಣಿಗೆ ತಲುಪಿಸಿವೆ. ದೇವಾಲಯಕ್ಕೆ ಬರುವ ಹಣವನ್ನು ಬಡವರಿಗೆ ಸಹಾಯ ಮಾಡುವುದರ ಜೊತೆಗೆ ಈ ದೇವಾಲಯಗಳ ಆರ್ಥಿಕ ಸ್ಥಿತಿ ಕೇವಲ ಶ್ರೀಮಂತಿಕೆಯನ್ನ ಮೀರಿ ವಿಸ್ತರಿಸುತ್ತದೆ. ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸುವುದರಿಂದ ಹಿಡಿದು ಪ್ರತಿದಿನ ಸಾವಿರಾರು ಜನರಿಗೆ ಆಹಾರ ನೀಡುವವರೆಗೆ ಈ ದೇವಾಲಯಗಳಿಂದ ಬರುವಂತಹ ಆದಾಯವನ್ನ ಲೋಕೋಪಕಾರಿ ಚಟುವಟಿಕೆಗಳಿಗೆ ವಿನಿಯೋಗವನ್ನ ಮಾಡಲಾಗುತ್ತದೆ. ಇದರಿಂದ ಕೋಟ್ಯಾಂತರ ಮಂದಿಗೆ ಅನುಕೂಲವಾಗಿದೆ. ಹಾಗಾದ್ರೆ ಆ ಹತ್ತು ಶ್ರೀಮಂತ ದೇವಾಲಯಗಳು ಯಾವ್ಯಾವ್ದು? ಯಾವ ದೇವಾಲಯದಲ್ಲಿ ಲಕ್ಷ ಕೋಟಿ ರೂಪಾಯಿ ಇದೆ? ಎಲ್ಲವನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ, ನೋಡ್ತಾ ಹೋಗಿ.
ಹತ್ತನೇ ಸ್ಥಾನದಲ್ಲಿ ಶ್ರೀ ಜಗನ್ನಾಥ ದೇವಾಲಯ. ಹನ್ನೊಂದನೇ ಶತಮಾನಕ್ಕೆ ಸೇರಿದ ಶ್ರೀ ಜಗನ್ನಾಥ ದೇವಾಲಯವು ಚಾರ್ ಧಾಮ್ ಯಾತ್ರೆಯ ಪ್ರಮುಖ ಅಂಗವಾಗಿದೆ. ಇಲ್ಲಿ ಶ್ರೀಕೃಷ್ಣನು ಜಗನ್ನಾಥನ ರೂಪದಲ್ಲಿ ಬಲರಾಮ ಮತ್ತು ಸುಭದ್ರೆಯೊಂದಿಗೆ ನೆಲೆಸುತ್ತಾನೆ. ಈ ದೇವಾಲಯವು ಸುಮಾರು ಮೂವತ್ತು ಸಾವಿರ ಎಕರೆ ಭೂಮಿಯನ್ನ ಹೊಂದಿದ್ದು, ಅದರ ಅಂದಾಜು ಮೌಲ್ಯ ನೂರ ಐವತ್ತು ಕೋಟಿ ರೂಪಾಯಿ. ಪ್ರತಿದಿನ ಸಾವಿರಾರು ಭಕ್ತರು ಭೇಟಿ ನೀಡುವ ಈ ದೇವಾಲಯವು ತನ್ನ ಮಹಾಪ್ರಸಾದ ವ್ಯವಸ್ಥೆಗೆ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ. ವಾರ್ಷಿಕ ರಥಯಾತ್ರೆ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸುವುದರಿಂದ ಪುರಿ ನಗರವೇ ಭಕ್ತಿಮಯವಾಗಿ ರೂಪುಗೊಳ್ಳುತ್ತದೆ. ಒಂಬತ್ತನೇ ಸ್ಥಾನದಲ್ಲಿ ಸೋಮನಾಥ ದೇವಾಲಯ. ಗುಜರಾತ್ನ ಈ ಸೋಮನಾಥ ದೇವಾಲಯ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದಾಗಿ ಪೂಜಿಸಲ್ಪಡುವ ದೇವಾಲಯವಾಗಿದೆ. ಶಿವಭಕ್ತರ ಅತ್ಯಂತ ಪವಿತ್ರ ಕ್ಷೇತ್ರವಾಗಿದೆ. ಅನೇಕ ಬಾರಿ ಆಕ್ರಮಣ ಮತ್ತು ಧ್ವಂಸಕ್ಕೆ ಒಳಗಾದರೂ ಪುನರ್ ನಿರ್ಮಾಣಗೊಂಡ ಈ ದೇವಾಲಯವು ಭಾರತೀಯ ಆತ್ಮಗೌರವದ ಸಂಕೇತವಾಗಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಸುಮಾರು ನೂರ ಮೂವತ್ತು ಕಿಲೋಗ್ರಾಂ ಚಿನ್ನವಿದ್ದು, ಶಿಖರದಲ್ಲಿ ಹೆಚ್ಚುವರಿಯಾಗಿ ನೂರ ಐವತ್ತು ಕಿಲೋಗ್ರಾಂ ಚಿನ್ನ ಅಲಂಕರಿಸಲಾಗಿದೆ. ಜೊತೆಗೆ ದೇವಾಲಯ ಟ್ರಸ್ಟ್ ಹೆಸರಿನಲ್ಲಿ ಸುಮಾರು ಸಾವಿರದ ಏಳ್ನೂರು ಎಕರೆ ಭೂಮಿಯೂ ಇದೆ. ಎಂಟನೇ ಸ್ಥಾನದಲ್ಲಿ ಮುಂಬೈನಲ್ಲಿರುವ ಸಿದ್ಧಿವಿನಾಯಕ ದೇವಸ್ಥಾನ. ಮುಂಬೈನ ಪ್ರಭಾದೇವಿಯಲ್ಲಿ ಇರುವ ಸಿದ್ಧಿವಿನಾಯಕ ಗಣೇಶ ದೇವಸ್ಥಾನವು ದೇಶದ ಅತ್ಯಂತ ಶ್ರೀಮಂತ ಮತ್ತು ಜನಪ್ರಿಯ ಗಣಪತಿ ದೇವಾಲಯಗಳಲ್ಲಿ ಒಂದಾಗಿದೆ. ಉದ್ಯಮಿಗಳು, ಕಲಾವಿದರು, ರಾಜಕಾರಣಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ದರ್ಶನ ಪಡೆಯುತ್ತಾರೆ. ಈ ದೇವಾಲಯದ ಅಂದಾಜು ಮೌಲ್ಯ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಆಗಿದ್ದು, ಪ್ರತಿದಿನ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಕಾಣಿಕೆ ಸಂಗ್ರಹವಾಗುತ್ತದೆ. ನಾಲ್ಕು ಕಿಲೋಗ್ರಾಂ ತೂಕದ ಚಿನ್ನದಿಂದ ಅಲಂಕರಿಸಲ್ಪಟ್ಟ ಗಣಪತಿ ವಿಗ್ರಹವು ಇಲ್ಲಿ ಪ್ರಮುಖ ಆಕರ್ಷಣೆಯಾಗಿದೆ. ಏಳನೇ ಸ್ಥಾನದಲ್ಲಿ ಮಧುರೈನಲ್ಲಿರುವ ಮೀನಾಕ್ಷಿ ಅಮ್ಮನ್ ದೇವಾಲಯ. ದ್ರಾವಿಡ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯಾಗಿರುವ ಮಧುರೈಯ ಮೀನಾಕ್ಷಿ ಅಮ್ಮನ್ ದೇವಾಲಯವು ತಮಿಳುನಾಡಿನ ಧಾರ್ಮಿಕ ಹೆಮ್ಮೆಯಾಗಿದೆ. ಪ್ರತಿದಿನ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಮತ್ತು ಪ್ರವಾಸಿಗರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ವಾರ್ಷಿಕವಾಗಿ ಸುಮಾರು ಆರು ಕೋಟಿ ರೂಪಾಯಿ ಆದಾಯ ಗಳಿಸುವ ಈ ದೇವಾಲಯವು ತನ್ನ ವರ್ಣರಂಜಿತ ಗೋಪುರಗಳು, ಸಾವಿರಾರು ಶಿಲ್ಪಗಳು ಮತ್ತು ಭವ್ಯ ಉತ್ಸವಗಳಿಂದ ನೋಡುಗರನ್ನ ಮಂತ್ರಮುಗ್ಧರನ್ನಾಗಿಸುತ್ತದೆ. ಮೀನಾಕ್ಷಿ ತಿರುಕಲ್ಯಾಣಂ ಉತ್ಸವವು ಇಲ್ಲಿ ಅತ್ಯಂತ ವೈಭವಶಾಲಿಯಾಗಿ ನಡೆಯುತ್ತದೆ.
ಆರನೇ ಸ್ಥಾನದಲ್ಲಿ ಅಮೃತಸರದಲ್ಲಿರುವ ಗೋಲ್ಡನ್ ಟೆಂಪಲ್. ಸಿಖ ಧರ್ಮದ ಆಧ್ಯಾತ್ಮಿಕ ಕೇಂದ್ರವಾಗಿರುವ ಗೋಲ್ಡನ್ ಟೆಂಪಲ್ ಅಮೃತಸರ ನಗರದ ಹೃದಯ ಭಾಗದಲ್ಲಿದೆ. ಐದನೇ ಸಿಖ್ ಗುರು ಅರ್ಜನ್ ದೇವ್ ಅವರ ನೇತೃತ್ವದಲ್ಲಿ ನಿರ್ಮಿಸಲಾದ ಈ ದೇವಾಲಯವನ್ನ ಹರ್ಮಂದಿರ್ ಸಾಹಿಬ್ ಎಂದು ಕರೆಯಲಾಗುತ್ತದೆ. ಚಿನ್ನ ಲೇಪಿತ ಭವ್ಯ ರಚನೆಗೆ ಹೆಸರುವಾಸಿಯಾದ ಈ ದೇವಾಲಯಕ್ಕೆ ವರ್ಷಕ್ಕೆ ಸುಮಾರು ಐನೂರು ಕೋಟಿ ರೂಪಾಯಿ ಆದಾಯ ಬರುತ್ತದೆ ಎಂದು ಅಂದಾಜಿಸಲಾಗಿದೆ. ಇಲ್ಲಿ ನಡೆಯುವ ಲಂಗರ್ ಸೇವೆ ಪ್ರತಿದಿನ ಲಕ್ಷಾಂತರ ಜನರಿಗೆ ಜಾತಿ ಧರ್ಮ ಭೇದವಿಲ್ಲದೆ ಉಚಿತ ಅನ್ನ ನೀಡುತ್ತದೆ. ಐದನೇ ಸ್ಥಾನದಲ್ಲಿ ಮಹಾರಾಷ್ಟ್ರದ ಶಿರಡಿ ಸಾಯಿಬಾಬಾ ದೇವಾಲಯ. ಮಹಾರಾಷ್ಟ್ರದ ಅಹಮದ್ ನಗರ ಜಿಲ್ಲೆಯ ಶಿರಡಿಯಲ್ಲಿ ಇರುವ ಸಾಯಿಬಾಬಾ ದೇವಾಲಯವು ಸರ್ವಧರ್ಮ ಸಮಭಾವನೆಯ ಸಂಕೇತವಾಗಿದೆ. ಪ್ರತಿದಿನ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸ್ಥಾಪನೆಯಾದ ಈ ದೇವಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾತ್ರವೇ ನಾನೂರು ಕೋಟಿಗೂ ಹೆಚ್ಚು ದೇಣಿಗೆ ಲಭಿಸಿದೆ. ದೇವಾಲಯ ಟ್ರಸ್ಟ್ ಎರಡು ದೊಡ್ಡ ಆಸ್ಪತ್ರೆಗಳನ್ನ ನಿರ್ವಹಿಸುತ್ತಿದ್ದು, ಸಾವಿರಾರು ರೋಗಿಗಳಿಗೆ ಉಚಿತ ಚಿಕಿತ್ಸೆ ಮತ್ತು ಪ್ರತಿದಿನ ಭಕ್ತರಿಗೆ ಅನ್ನದಾನ ಮಾಡುತ್ತಿದೆ. ನಾಲ್ಕನೇ ಸ್ಥಾನದಲ್ಲಿ ಜಮ್ಮುವಿನಲ್ಲಿರುವ ವೈಷ್ಣೋದೇವಿ ದೇವಸ್ಥಾನ. ತ್ರಿಕೂಟ ಪರ್ವತಗಳ ಮೇಲೆ ಐದು ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿರುವ ವೈಷ್ಣೋದೇವಿ ದೇವಸ್ಥಾನವು ದುರ್ಗಾದೇವಿಗೆ ಸಮರ್ಪಿತವಾಗಿದ್ದು, ನೂರ ಎಂಟು ಶಕ್ತಿ ಪೀಠಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಕಠಿಣ ಪರ್ವತ ಯಾತ್ರೆಯ ನಡುವೆಯೂ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಬರುತ್ತಾರೆ. ಎರಡು ಸಾವಿರದಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಈ ದೇವಾಲಯಕ್ಕೆ ಸಾವಿರದ ಎಂಟುನೂರು ಕಿಲೋಗ್ರಾಂಗೂ ಹೆಚ್ಚು ಚಿನ್ನ, ನಾಲ್ಕು ಸಾವಿರದ ಏಳ್ನೂರು ಕಿಲೋಗ್ರಾಂ ಬೆಳ್ಳಿ ಮತ್ತು ಎರಡು ಸಾವಿರ ಕೋಟಿಗೂ ಹೆಚ್ಚು ನಗದು ದೇಣಿಗೆ ಲಭಿಸಿದೆ. ಮೂರನೇ ಸ್ಥಾನದಲ್ಲಿ ಕೇರಳದಲ್ಲಿರುವ ಗುರುವಾಯೂರು ದೇವಸ್ವಂ. ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಗುರುವಾಯೂರು ದೇವಸ್ವಂ ಶ್ರೀಕೃಷ್ಣನ ಬಾಲರೂಪಕ್ಕೆ ಸಮರ್ಪಿತವಾಗಿದೆ. ಈ ದೇವಾಲಯವು ಸುಮಾರು ಸಾವಿರದ ಏಳ್ನೂರ ಮೂವತ್ತೇಳು ಕೋಟಿ ರೂಪಾಯಿ ಮೌಲ್ಯದ ಬ್ಯಾಂಕ್ ಠೇವಣಿಗಳನ್ನ ಮತ್ತು ಇನ್ನೂರ ಎಪ್ಪತ್ತೊಂದು ಎಕರೆ ಭೂಮಿಯನ್ನ ಹೊಂದಿದೆ. ಭಕ್ತರು ಅರ್ಪಿಸಿದ ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ ಮತ್ತು ಅಮೂಲ್ಯ ರತ್ನಗಳು ದೇವಾಲಯದ ಸಂಪತ್ತನ್ನ ಇನ್ನಷ್ಟು ಹೆಚ್ಚಿಸಿವೆ. ವಿಶೇಷವಾಗಿ ಗಜಪೂಜೆ ಮತ್ತು ಅಲಂಕೃತ ಆನೆಗಳ ಮೆರವಣಿಗೆಗಾಗಿ ಈ ದೇವಾಲಯ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ.
ಎರಡನೇ ಸ್ಥಾನದಲ್ಲಿ ತಿರುವನಂತಪುರಂನಲ್ಲಿರುವ ಅನಂತ ಪದ್ಮನಾಭಸ್ವಾಮಿ ದೇವಾಲಯ. ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿರುವ ಅನಂತ ಪದ್ಮನಾಭಸ್ವಾಮಿ ದೇವಾಲಯವು ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಖ್ಯಾತಿ ಪಡೆದಿದೆ. ಈ ದೇವಾಲಯದ ಅಂದಾಜು ಆಸ್ತಿ ಮೌಲ್ಯ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ ಆಗಿದ್ದು, ನೆಲಮಾಳಿಗೆಯ ವಾಲ್ಟ್ಗಳಲ್ಲಿ ಪತ್ತೆಯಾದ ಚಿನ್ನದ ಆಭರಣಗಳು, ವಜ್ರಗಳು, ಪುರಾತನ ನಾಣ್ಯಗಳು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳುವಂತೆ ಮಾಡಿವೆ. ಇನ್ನೂ ತೆರೆಯದ ವಾಲ್ಟ್ ಬಿ ಕೊಠಡಿ ಈ ದೇವಾಲಯದ ಅತಿ ದೊಡ್ಡ ರಹಸ್ಯವಾಗಿದೆ. ಒಂದನೇ ಸ್ಥಾನದಲ್ಲಿ ತಿರುಮಲ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ. ಭಾರತದ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಮೊದಲ ಸ್ಥಾನದಲ್ಲಿರುವ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಾಲಯವು ಜಾಗತಿಕವಾಗಿ ಅತಿ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿದೆ. ತಿರುಮಲ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ಈ ದೇವಾಲಯದ ಅಂದಾಜು ಮೌಲ್ಯ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಪ್ರತಿದಿನ ಸುಮಾರು ಐವತ್ತು ಸಾವಿರ ಭಕ್ತರು ದೇಶ ವಿದೇಶಗಳಿಂದ ಇಲ್ಲಿ ದರ್ಶನ ಪಡೆಯುತ್ತಾರೆ. ಟಿಟಿಡಿ ಬಿಡುಗಡೆ ಮಾಡಿದ ಮಾಹಿತಿಯ ಪ್ರಕಾರ ಹುಂಡಿಯಿಂದಲೇ ವಾರ್ಷಿಕವಾಗಿ ಸಾವಿರದ ನಾನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆದಾಯ ಹರಿದು ಬರುತ್ತದೆ. ಭಕ್ತರ ತಲೆ ಕೂದಲು, ಹರಕೆ, ಚಿನ್ನ, ಬೆಳ್ಳಿ, ವಜ್ರ ಮತ್ತು ಠೇವಣಿಗಳ ಬಡ್ಡಿ ಆದಾಯ ಈ ದೇವಾಲಯವನ್ನ ವಿಶ್ವದ ಅಗ್ರ ಶ್ರೀಮಂತ ಧಾರ್ಮಿಕ ಸಂಸ್ಥೆಯಾಗಿ ರೂಪಿಸಿದೆ. ಅಂತಿಮವಾಗಿ ಭಾರತದ ಈ ಶ್ರೀಮಂತ ದೇವಾಲಯಗಳು ಕೇವಲ ಹಣದ ಪ್ರತೀಕವಲ್ಲ, ಇವು ಸಾವಿರಾರು ವರ್ಷಗಳ ಭಕ್ತಿ, ನಂಬಿಕೆ ಮತ್ತು ಸೇವೆಯ ಪ್ರತಿರೂಪ. ದೇವಾಲಯಗಳಲ್ಲಿ ಸಂಗ್ರಹವಾಗುವ ಸಂಪತ್ತು ಜನಸೇವೆಗೆ, ಅನ್ನದಾನಕ್ಕೆ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ವಿನಿಯೋಗವಾಗುತ್ತಿರುವುದೇ ಭಾರತದ ಧಾರ್ಮಿಕ ಪರಂಪರೆಯ ಮಹತ್ವ. ದೇವರು ಇಲ್ಲಿ ಕೇವಲ ವಿಗ್ರಹದಲ್ಲಿ ಮಾತ್ರವಲ್ಲ, ಭಕ್ತಿಯಲ್ಲೂ, ಸೇವೆಯಲ್ಲೂ ಮತ್ತು ಮಾನವೀಯತೆಯಲ್ಲೂ ಜೀವಂತನಾಗಿದ್ದಾನೆ. ಇದು ಕೇವಲ ಶ್ರೀಮಂತ ದೇವಾಲಯಗಳ ಪಟ್ಟಿಯಲ್ಲ, ಇವು ಸಾವಿರಾರು ವರ್ಷಗಳ ನಂಬಿಕೆ, ಭಕ್ತಿ ಮತ್ತು ಸೇವೆಯ ಜೀವಂತ ಸಾಕ್ಷಿಗಳು. ಇಲ್ಲಿ ಸಂಗ್ರಹವಾಗುವ ಸಂಪತ್ತು ಗೋಡೆಗಳೊಳಗೆ ಸೆರೆಯಾಗಿಲ್ಲ, ಅದು ಅನ್ನವಾಗಿ ಬಡವರ ಹೊಟ್ಟೆ ತಲುಪುತ್ತದೆ, ಔಷಧಿಯಾಗಿ ರೋಗಿಗಳ ಜೀವ ಉಳಿಸುತ್ತದೆ ಮತ್ತು ಶಿಕ್ಷಣಕ್ಕಾಗಿ ಭವಿಷ್ಯದ ತಲೆಮಾರಿಗೆ ಬೆಳಕು ನೀಡುತ್ತದೆ. ಈ ಪವಿತ್ರ ಸ್ಥಳಗಳು ನಮ್ಮ ಸಂಸ್ಕೃತಿಯ ಬೇರುಗಳು, ನಮ್ಮ ನಾಗರಿಕತೆಯ ಹೆಮ್ಮೆ ಮತ್ತು ಭಾರತದ ಆತ್ಮಶಕ್ತಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಭಕ್ತಿ ಭಾವನೆಗೆ ಹತ್ತಿರವಾದ ದೇವಸ್ಥಾನವನ್ನ ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.